ಏನು ಮಾವ?
ಬಾವ, ಏನು ಬಾವ ಇದು?
ಓ, ನಿನ್ನಲ್ಲಿ ಕೇಳುವುದು ಏನು ಅಂತ.
ಕಾರಣ
ದಂಡ ಬಂದಿತು ಬಾವಯ್ಯ ರಾಮನನ್ನು, ದಂಡ ಬಂದಿತು ಬಾವಯ್ಯ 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 ಬಾವಯ್ಯ. ಆ ಆ ಆ ಆ ಆ ಆ.
ದಂಡು ಬಂದಿತು ಭಾವಯ್ಯ ರಾಮ, ದಂಡು ಬಂದಿತು ಭಾವಯ್ಯ, ದಂಡು ಬಂದಿತು, ದಂಡು ಬಂದಿತು ರಾಮನ ದಂಡು ಬಂದಿತು.
ಕಂಡರೆ ಕೌತುಕ ನಿಮ್ಮ ಗಂಡುತನವು ನಡೆಯದಿರುವುದು, ನಿಮ್ಮ ಗಂಡುತನವು ಕಂಡರೆ
ಕೌತುಕ ನಿಮ್ಮ ಗಂಡುತನವು ನಡೆಯದಿಂದು ಬಾವಯ್ಯ.
ಆನೆ ಕುದುರೆ ರಥ ಪದಾತಿ ಸೇನೆಗಳ ಸಂದೋಗವು, ಆನೆ ಕುದುರೆ ರಥ ಪದಾತಿ ಸೇನೆಗಳ ಸಂದೋಗವು.
ಏನ ನಿಂಬೆ ಪರಿಕಿಸಿದರೆ ಜೇನು ನೊಣದ ವ್ಯೂಹವು, ಏನ ನಿಂಬೆ ಪರಿಕಿಸಿದರೆ ಜೇನು ನೊಣದ ವ್ಯೂಹವು ಬಾವಯ್ಯ.
ಏನ ನಿಂಬೆ ಪರಿಗಿಸಿದರೆ ಜೇನು ನೊಣದ ವ್ಯೂಹವು, ಜೇನು ಹುಳದ ನೊಣದ
ದಂಡು ಬಂದಿತು ಬಾವಯ್ಯ ರಾಮ, ದಂಡು ಬಂದಿತು. ಓ ಓ ಓ ಓ ದಂಡು
ಬಂದಿತು ಅವಯ್ಯ.
ಬಂದಿತು.
ಬಾವಯ್ಯ, ಏನು ಬಾವಯ್ಯ?
ಅಂಗದ,
ನನ್ನ ದೊಡ್ಡ ಮಾವನ ಮಗ ನೀನು.
ಹೌದು.
ಭಾವ ಭಾವ ಸಂಬಂಧ ನೋಡು.
ಆ
ಯಾವ ಸಂಬಂಧದಲ್ಲಿಯೂ ನಾವು ಕರೆದ ಹಾಗೆ ಕರೆಸಿಕೊಂಡವರು ಪುನಃ ಕರೀಲಿಕ್ಕಿಲ್ಲ.
ಹ್ಮ್
ಅಪ್ಪ ಅಂತ ಒಬ್ಬನನ್ನು ಕರೆದರೆ ಏನು ಮಗನೇ ಅಂತ ಬರುವುದು, ಅಜ್ಜ ಅಂತ ಕರೆದರೆ ಏನು ಮೊಮ್ಮಗನೇ ಅಂತ ಬರುವುದು, ಭಾವ ಅಂತ ಕರೆದಾಗ ಮಾತ್ರ ಒಳ್ಳೇದು ಭಾವ.
ಹೌದು. ಆ ಏನು ಬಾವಯ್ಯ? ಆ ಬಾವ ಏನು ಬಾವ, ಇದೇನು ನಿನ್ನ ಭಾವ?
ಮತ್ತೆ ಹೆಂಗಿದ್ದೆ? ನನ್ನ ಭಾವ ನೀನಲ್ವೇನೋ?
ಏ ನಿನ್ನ ಭಾವ ಏನು?
ಹೌದು, ನಿನ್ನ ಭಾವ ಏನಿದು ಈಗ?
ಏನಾಗಿದೆ ಈಗ? ನೀನು ಬರುವುದೇ ಅಪರೂಪ ಇತ್ತೀಚೆಗೆ ಅಂಜನಾದ್ರಿಗೆ.
ಮಾವ, ಈಗ ಏನಾಗಿದೆ ಅಂತಲೇ ನಿನಗೆ ಗೊತ್ತಿಲ್ವಾ ಬಾವ?
ಎಲ್ಲಿಯಾದ್ರೂ ಬಿದ್ದಿಯೇನೋ?
ಇಲ್ಲಪ್ಪ.
ಅಮ್ಮ ಹೇಗಿದ್ದಾರೆ?
ಅಮ್ಮ ಹುಷಾರಿದ್ದಾರೆ ಮಾವ.
ಅತ್ತೆ ಹುಷಾರಿದ್ದಾರಲ್ಲ?
ಆ ಇಲ್ಲಿಗೆ ಬರುವುದಕ್ಕೆ ಬಲವಾದ ಕಾರಣ ಉಂಟು.
ಮತ್ತೆಂತ ನಿನ್ನ ಸಂಗತಿ? ಹ್ಮ್
ನಾನು ನಾನಾಗಿ ಬಂದದ್ದಲ್ಲ ಬಾವ.
ಅದು ನೀನು ಎಲ್ಲ ಕಡೆಯಲ್ಲಿ ಹಾಗೆ, ನೀನಾಗಿ ಎಲ್ಲಿಗೂ ಹೋಗುವುದಿಲ್ಲ, ಯಾರ್ಯಾರು ಕಳ್ ಕಳಿಸಿಕೊಟ್ಟೆ ಹೌದು.
ಹಾ ಕಳುಹಿಸಿಕೊಟ್ಟ
ನೀನೊಂದು ಇತ್ತೀಚೆಗೆ ಕಳಿಸಿಕೊಡ್ಲಿಕ್ಕೆ ಒಂದು ಜನ ಆಗಿದ್ದಿ ಮಾರಾಯ.
ಏನು ಮಾಡುವ ಮಾವ? ಬಾವ ನಮಗೆ ಇದೇ ಉದ್ಯೋಗ ಬಾವ. ಯಾರಾದ್ರೂ ಕಳುಹಿಸಿಕೊಟ್ರೆ ಅಲ್ಲಿಗೆ ಬರುವುದು ನಾವು.
ಆಗಲಿ, ನಿನ್ನನ್ನು ಅವತ್ತೊಮ್ಮೆ ರಾಮದೇವರು ಕಳಿಸಿದ್ರು, ಕರ್ಕೊಂಡು ಬರ್ಲಿಕ್ಕೆ ಯಾರ್ಯಾರು ಬೇಕಿತ್ತು?
ಹೌದು ಬಾವ. ಏನು ಮಾಡುವ ಬಾವ?
ಹೋಗಿ ಗಲಾಟೆ ನಿನ್ನದು ಸುಮ್ಮನೆ
ಈಗ ಈಗ ನಾನು ಮಾತ್ರ ಬಂದದ್ದು ಇಲ್ಲಿಗೆ, ಬೇರೆ ಯಾರು ಬರಲಿಲ್ಲ.
ಅಲ್ಲ.
ಹಾ ಹೌದು, ಅದು ಒಳ್ಳೇದಾಯ್ತು.
ಅವತ್ತು ಒಬ್ಬನೇ ಹೋದ್ದು ನೀನು, ಮತ್ತೆ ನಾನು ಕರ್ಕೊಂಡು ಬಂದದ್ದು ಅಲ್ಲಿಂದ. ಇಲ್ಲದೇ ಇದ್ರೆ ರಕ್ಕಸರೆಲ್ಲ ಜೇನ್ ನೋಡದ ಹಾಗೆ ಮುತ್ತಿದ್ರು ನಿನ್ನನ್ನು.
ಏನು ಮಾಡುವ ಹೇಳಿ ಬಾವ, ಕೆಲವೊಂದು ಸಂದರ್ಭ
ಎಲ್ಲಿಂಟು ಪೆಟ್ಟಿಗೆ ಮಾಡಿದಾನ?
ಹಾಗಾಗಿ ಆಗುತ್ತದೆ.
ತಯಾರಾಗಿದೆ.
ಇಲ್ಲಪ್ಪ, ಪೆಟ್ಟಿಗೆ ಯಾಕೆ ಅದಕ್ಕೆಲ್ಲ? ಅದನ್ನು ಬಿಟ್ಟರೆ ಸ್ವಚ್ಛಂದವಾಗಿ ವಿಹರಿಸ್ತದೆ.
ಮತ್ತೆ ಎಂತ ಪೆಟ್ಟಿಗೆ?
ಬಾವ, ನೀನೇನು ಬಾವ ಇಲ್ಲಿ ಮಲಗಿದ್ದೀಯ ಬಾವ? ಇಲ್ಲಿ ಆದ ಘಟನೆ ಎಲ್ಲ ನಿನಗೆ ಏನು ಗೊತ್ತಿಲ್ವಾ ಬಾವ?
ಯಾಕೆ ನೀನೇನು ಹೇಳ್ತೀನಿ? ನನಗೆ ಸುಮಾರು ಗೊತ್ತುಂಟು, ನೀನೇನು ಹೇಳ್ತಿ ಅಂತ.
ಗೊತ್ತುಂಟಾ?
ಹೌದು.
ನೋಡಂತೆ, ಮುಂದೆ ನೋಡಂತೆ ಹೇಗೆ ಕಾಣ್ತಾ ಇದೆ.
ಎಂತದಾಗಿದೆ? ಏನಾಗಿದೆ?
ಸಮುದ್ರದ ಅಲೆಗಳು ಒಂದನ್ನೊಂದು ತಾಗಿ ದಡಕ್ಕೆ ಅಪ್ಪಳಿಸುವ ರೀತಿಯಲ್ಲಿ ಸೇನೆಗಳು ಬರ್ತಾ ಉಂಟು.
ಹ್ಞೂ ಹ್ಞೂ ಹೌದು.
ನೋಡಂತೆ, ಮುಂದೆ ರಥಗಳು, ಆನೆ, ಕುದುರೆ, ಪದಾತಿಗಳು.
ಆ ಆ ಆ ಹ್ಞೂ ಹ್ಞೂ ಚತುರಂಗ ಸೇನೆ ಅಂತ ಹೇಳುದು ಅದನ್ನು.
ಹೌದು, ಈ ರಾಮಸೇನೆಯನ್ನು
ಹ್ಞೂ ಕೆಲವರೆಲ್ಲ ಹಾಸ್ಯಕ್ಕಾಗಿ ಹೇಳುವ ಕ್ರಮ ಉಂಟು, ನಾಲ್ಕು ಸಾಲು ಭಾರಿ ಸೇನೆ ಅಂತ.
ಹೇಗೆ ಏ ಬಾವ,
ಅಂದ್ರೆ ನಾಲ್ಕು ಸಾಲಿನ ಭಾರಿ ಸೇನೆ ಅಂತ.
ಆ ಹಾ ಹಾ ಕೆಲವರೆಲ್ಲ ತಿಳಿದವರು ಏನು ಹೇಳ್ತಾರೆ ರಾಮಸೇನೆಯನ್ನು ಕಂಡು?
ಹ್ಮ್ ಹ್ಮ್ ಅ ಅ
ಬಟಹ ನಿಸ್ಸಾಳ ತಮ್ಮಟ ಬೇರೆಗಳ ಸಮುಕ್ಕಟನಾದ ಉಗ್ರಗಜಗಟೆಯ ಘಂಟಾರವ ಚತುಲವಾದಿಗಳ ಕುರಪುಟದ ರಭಸ ಹರಿಸುತ್ತಿಹ ರಥಚಕ್ರ ಧ್ವನಿ ಲಟಕಟಿಪ ಸಮರ ಲಂಪಟರ ಭುಜಗಳಿಂದ ಹೊಯಲು.
ಹ್ಮ್ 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 ಪಟುತರದ ಭಟರ ಬೊಬ್ಬೆಯ ಆರ್ಭಟಗಳೊಂದಿಗೆ
ನೋಡಂತೆ ಎಷ್ಟು ಮಂದಿ ಇತ್ತ ಬರ್ತಾ ಇದ್ದಾರೆ.
ಹ್ಮ್
ಇವರೆಲ್ಲ ಬರುವುದಕ್ಕೆ ಕಾರಣ ಏನು
ಆಗ್ಲಿ, ಮಾವ ಸತ್ತ ಮೇಲೆ ಸ್ವಲ್ಪ ಬಾಯ್ಪಾಟಾದ್ರೂ ಮಾಡಿದೆಯಲ್ಲ.
ಅಲ್ಲ ಹೇಳಿದ್ ನಾನು.
ಬಾವ, ಏನು ಬಾವ, ನಿನ್ನ ಜೊತೆಗೆ ಇದ್ದವನಲ್ವೇ ನಾನು?
ಆ
ನಿನ್ನ ಜೊತೆಗೆ ಇದ್ದು ಇಷ್ಟಾದ್ರೂ ಬರ್ಲಿಲ್ಲ ಅಂತ ಹೇಳಿದ್ರೆ ಏನು ಹೇಳಿಯರು?
ಮತ್ತೆ
ನಮ್ಮ ಜೊತೆ ಅಂತಲ್ಲ, ನಾವೇನ್ ಮಾಡ್ಬೇಕು ಅದನ್ನು ನೀನು ನೀನು ಅದರಲ್ಲೆಲ್ಲ ನಿಸ್ಸೀಮ.
ಬಾವ, ಇವರೆಲ್ಲ ಬರುವುದಕ್ಕೆ ಕಾರಣ ಏನು?
ಆ ಇವರು ಬಂದದ್ದ ಈಗ
ನೀನ್ ನೋಡಂತೆ ಎಷ್ಟು ಮಂದಿ ಸೈನಿಕರಿದ್ದಾರೆ.
ಮತ್ತೆ ತಯಾರಾಗಿದ್ದಾರೆ.
ಸಾಧಾರಣ ಕಾಣುವಾಗ ಜೇನ್ನೊಣಗಳ ರಾಶಿ ಹಾಗೆ ಕಾಣ್ತದಪ್ಪ.
ಆ
ಹಾ,
ಹೌದಾ?
ಹ್ಮ್ ಮತ್ತೆ
ಸೈನಿಕರು ಮಾತ್ರ ಅಲ್ಲ, ನಮ್ಮ ಪಂಗಡದವರು ಇದ್ದಾರೆ ಮತ್ತೊಂದೆಡೆಯಲ್ಲಿ.
ಅಲ್ಲ, ನೀನು ಬಂತು ಬಂತು ಅಂತ ಹೇಳಿದ ಇದನ್ನೇಯ.
ಇದನ್ನೇ ಹೇಳಿದ್ದು ನಾನು.
ದಂಡು ಬಂತು.
ಆ
ನಿನಗೆ ಒಮ್ಮೆ ಹೇಳಿಕೊಟ್ಟ ಶಬ್ದ ಮತ್ತೆ ಎಲ್ಲದಕ್ಕೂ ಅದೇ ಆಗ್ತದಲ್ಲ.
ಹೌದು ಬಾವ.
ಅವತ್ತು ರಾಮದೇವರು ನಿನ್ನನ್ನು ಕಳಿಸುವಾಗಲೂ ಅದೇ ಶಬ್ದ ಹೇಳಿದ್ದು, ಬಂದ ದಂಡು ಹಿಂದೆ ಹೋಗ್ತದೆ, ಇದನ್ನು ರಾವಣನಲ್ಲಿ ಹೇಳು ಅಂತ.
ಹಾ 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 ಹ್ಮ್ ಹೌದೌದೌದು.
ಇಲ್ಲಿ ತಿರುಗಿಸಿ ಬಾವ ದಂಡು ಬಂತು ಅಂತ ಹೇಳ್ತಾನೆ.
ದಂಡು ಬರ್ತಾ ಇದೆ ನೋಡಂತೆ, ಮುಂದೆ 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 ಧಾವಿಸಿ ಬರ್ತಾ ಇದೆ.
ಹ್ಮ್ ಹ್ಮ್
ಹತ್ತಿರದಲ್ಲೇ ನೋಡಂತೆ ನಮ್ಮ ಪಂಗಡದವರಿದ್ದಾರೆ.
ಹ್ಮ್ ಹೌದು, ನಮ್ಮ ಪಂಗಡದವರು ಇಲ್ಲದೆ ಇರುವುದು ಅದೊಂದು ಇದೇ ಅಲ್ಲ, ವಿಷಯವೇ ಅಲ್ಲ.
ನೋಡು ಬಾವ, ಆ ಎಂತಹ ವಿಪರ್ಯಾಸ ನೋಡು.
ನಮ್ಮವರಿಗೆ ಈಗ ಏನು ಬೇಡಿಕೆ?
ಹಾ ಈಗ ನೋಡಂತೆ, ನಿನ್ನನ್ನೇ ವಿರೋಧಿಸುವುದಕ್ಕೆ ನಮ್ಮ ಪಕ್ಷದವರು ಇಲ್ಲಿಗೆ ಬರ್ತಾ ಇದ್ದಾರೆ ಎಂದಾದ್ರೆ ನೀನು ಕೈಗೊಂಡ ಕಾರ್ಯ ಎಷ್ಟರ ಮಟ್ಟಿಗೆ ಸರಿ?
ಮತ್ತೆ ಎಲ್ಲ ಕಡೆಯಲ್ಲೂ ನಮ್ಮವರಿದ್ದಾರೆ. ಹ್ಮ್ ಎಂತದ್ದಾಯ್ತು?
ಪರಮಪುರುಷ ನೊಡನೆ ನೀನು ಬರಿದೆ ದ್ವೇಷ ಮಾಡಿದೆ, ನೀನು ಬರಿದೆ ದ್ವೇಷ ಮಾಡಿದೆ. ಏ ಏ ಏ ಏ
ಪರಮ ಪುರುಷ ನೊಡನೆ ನೀನು ಬರಿದಿ ದ್ವೇಷ ಮಾಡಿದೆ, ತೆರುವಿನಾಳೆ ಪಗೆಯ ನಿಲ್ದು ಸರಸ ಮಾತನಾಡಿದೆ, ತೆರುವಿ ನಾಳೆ ಪಗೆಯ ನಿಲ್ದು ಸರಸ ಮಾತನಾಡಿದೆ, ಅವನಲ್ಲಿ ಬರಿದಿ ದ್ವೇಷ ಮಾಡಿದೆ.
ಭಾವಯ್ಯ ದ್ವೇಷ ಮಾಡಿದೆ.
ದುರುಳತನದಿ ಮೊದಲು ಸಾಮವೆರಡ ಮುರಿದು ಕಾಡಿದೆ. ದುರುಳತನದಿ ಮೊದಲು ಸಾಮ ಎರಡ ಮುರಿದು ಕಾಡಿದೆ ಕಾಡಿದೆ ಕಾಡಿದೆ.
ಅರರಿ ಸ್ವಾಮಿ ದ್ರೋಹಕಿ, ಅರರಿ ಅರರೆ ಸ್ವಾಮಿ ದ್ರೋಹಕಿ, ಸ್ವಾಮಿ ದ್ರೋಹಕ್ಕೇನು ಹರಚಿತವನು ನೋಡಿದೆ. ಅರರೆ ಸ್ವಾಮಿ ದ್ರೋಹಕ್ಕೇನು ಹರಚಿತವನು ನೋಡಿದೆ, ಹರಚಿತವನು ನೋಡಿದೆ.
ಅರರೆ ಸ್ವಾಮಿ ದ್ರೋಹಕ್ಕೇನು ಹರಚಿತವನು ನೋಡಿದೆ. ಅರರೆ ಭಾವಯ್ಯ
ಬಂದಿತು ಬಾವಯ್ಯ,
ರಾಮನ ತಂಡು ಬಂದಿತು, ತಂಡು ಬಂದಿತು, ದಂಡು ಬಂದಿತು ಭಾವಯ್ಯ
ಬಾವಯ್ಯ
ಭಾವಯ್ಯ
ಬಾವಯ್ಯ. ಈಗ ರಾಮ ನಿನ್ನ ಬಳಿಗೆ ಹೋಗಿ ನೀ ಬಾರೆಂದನು, ಈಗ ರಾಮ ನಿನ್ನ ಬಳಿಗೆ ಹೋಗಿ ಬಾರೆಂದನು.
ಆಗಮವನು ನಿನಗೆ ತಿಳಿಸಲಾಗಿ ನಾನು ಬಂದೆನು, ಆಗಮವನು ನಿನಗೆ ತಿಳಿಸಲಾಗಿ ನಾನು ಬಂದೆನು, ನಾನು ಬಂದೆನು, ನಾನು ಬಂದೆನು.
ಪರಮ ಪುರುಷನೊಡನೆ ಬರಿದೆ ದ್ವೇಷ ಮಾಡಿದೆ ಬಾವಯ್ಯ ಬಾವಯ್ಯ ಬಾವಯ್ಯ. ದಂಡು ಬಂದಿತು ಬಾವಯ್ಯ, ರಾಮನ ಪಾಳ್ಯದ ದಂಡು ಬಂದಿತು ಬಾವಯ್ಯ ಬಾವಯ್ಯ ಬಾವಯ್ಯ
ಬಾವಯ್ಯ.
ಬಾವಯ್ಯ
ಭಾವಯ್ಯ.
ದಂಡು ಬಂದಿತು ಬಾವಯ್ಯ.
ಭಾವಯ್ಯ,
ಏನು ಬಾ ಹುರುಪಲ್ಲಿದ್ದಿ ಬಾವ?
ಏನು ಮಾಡುವ ಭಾವ, ಕಳುಹಿಸಿಕೊಟ್ಟವರಂತವರು ಅನಿವಾರ್ಯ ಮಾಡಲೇಬೇಕಾಗುತ್ತದೆ ಭಾವ.
ದೇವರ ಕೆಲಸ ಅಲ್ವಾ?
ಬಹುಶಃ ಕೆಲವು ಸಲ ಆಚೆಯಿಂದ ಬಂದು ಈಚೆಯಿಂದ ಹೋಗುವಾಗ ಅಷ್ಟಕ್ಕೆ ಆಗುವುದು ಬೇಡ ಅಂತ ಸ್ವಲ್ಪ ಮಾಡಿದೆಯಾ ಹೇಗೆ?
ಆ ಇಲ್ಲ ಭಾವ, ದೇವರ ಸೇವೆ ಅಲ್ವಾ ಭಾವ ಇದು?
ಹೌದಪ್ಪ,
ದೇವರ ಸೇವೆಯಲ್ಲಿ ನಾವು ವಂಚನೆ ಮಾಡಿದರೆ ಏನಾಗುತ್ತದೆ ಭಾವ?
ದೋಷ ದೋಷ.
ದೋಷ ಬರುತ್ತದೆ ಅಂತದಲ್ಲ.
ದೇವರ ಸೇವೆಯಲ್ಲಿ ಪ್ರಸಾದ ತೆಕ್ಕೊಂಡು ಹೋಗಾಯ್ತಾ?
ಅದು ಕೊಟ್ಟರು, ದೇವರು ಕೊಟ್ಟರು, ದೇವರು ಕೊಟ್ಟರು.
ಯಾರು ಕೊಡುವುದು ಯಾರೀಗ ಪ್ರಸಾದ?
ಅಲ್ಲ, ಪ್ರಸಾದ ಸಿಕ್ಕುವ ಲಕ್ಷಣ ಉಂಟು ನಿನಗೆ.
ಅದು ದೇವರು ಕೊಡ್ತಾರೆ ಬಾವ,
ನಮಗೆಲ್ಲ ದೇವರೇ ಕೊಡಬೇಕಷ್ಟೇ, ಬೇರೆ ಯಾರು ಕೊಡೋದು ಬಾವ?
ಅಷ್ಟೇ ಬಾವ. ಬಾವ,
ಇದೆಂಥದ್ದು ಸಂಗತಿ ಎಂಥದ್ದು? ಇವರೆಲ್ಲ ಬಂದದ್ದೆಂಥದಕ್ಕೆ?
ಏನು ಬಾವ ಇದೆಲ್ಲ? ಇದೆಲ್ಲ ನೀನು ಮಾಡಬೇಕಾದ ಕೆಲಸವ?
ಎಂಥದೋ ವಿಷಯ ಹೇಳ.
ನೀನು ಮಾಡಿದ ಕೃತ್ಯ ಏನು ನೋಡಂತೆ ಮುಂದೆ.
ಏನ್ ಮಾಡಿದೆ? ಹ ಹ ಆ
ನಮ್ಮ ದೇವರು ರಾಮದೇವರು ಧರೆಯ ಧರ್ಮವನ್ನು ಉದ್ಧರಿಸುವುದಕ್ಕಾಗಿ ಈ ಪ್ರಪಂಚದಲ್ಲಿ ಅವತಾರಗೊಂಡಂತಹ ಪುರುಷ, ಎಲ್ಲರೂ ತಿಳಿದವರು.
ಹ
ಹೆಚ್ಚೇಕೆ ನಮ್ಮಿಂದ ಹೆಚ್ಚಾಗಿಯೇ ನೀ ತಿಳಿದವನಲ್ವೇ?
ಹ ಹೆಚ್ಚಾಗಿ ತಿಳಿದವಲ್ಲ, ದೊಡ್ಡಸ್ತಿಕೆ ಮಾತಾಡುದು ಅಂತ ತಿಳಿಬೇಡ.
ಆ ಇಲ್ಲ ಬಾವ.
ಅವರನ್ನು ನಮ್ಮವರಿಗೆ ಪರಿಚಯಿಸುವಲ್ಲಿ ಮೊದಲ ಕೊಂಡಿ ನಾನು.
ಬಾವ, ಅದಕ್ಕಾಗಿಯೇ ಎಲ್ಲರೂ ಹೇಳುವುದು ರಾಮನ ಬಂಟ ಹನೂಮಂತ.
ಹ್ಮ್
ಎಷ್ಟು ಸಂತೋಷ ಪಡ್ತಾರೆ ಎಲ್ಲರೂ ಹೇಳುವಾಗ.
ಹೌದು.
ಎಲ್ಲರೂ ಭಾವಿಸಿದ್ದು ಏನು?
ಹ್ಮ್
ರಾಮನ ಜೊತೆ ದಿನನಿತ್ಯವೂ ಹನೂಮಂತ ಇದ್ದೇ ಇರ್ತಾನೆ.
ಹ್ಮ್ ಹ್ಮ್ ಹ ಹ ಹ
ಯಾರು ಬಿಟ್ಟು ಹೋದ್ರು, ಯಾರಲ್ಲಿ ಬಂದ್ರು, ಯಾರಲ್ಲಿಂದ ಹೋದ್ರು, ಹನೂಮಂತ ಅಂತೂ ಹೋಗ್ಲಿಕ್ಕಿಲ್ಲಂತ.
ನಾನು ಎದೆ ಬಗೆದು ತೋರಿಸಿದವ ಸೀತಾರಾಮರನ್ನು. ಆ
ಹೌದಲ್ವ ಬಾವ? ಇಷ್ಟೆಲ್ಲ ನೀ ಮಾಡಿದ್ದಿ.
ನನಗೆ ಸೀತಾದೇವಿ ಒಂದು ಮಾಲೆ ಕೊಟ್ಟದ್ದನ್ನು ತೆಕ್ಕೊಂಡು ಪುಡಿ ಮಾಡಿ ಅದರಲ್ಲಿ ರಾಮ ಇದ್ದಾನೋ ಅಂತ ನೋಡಿದವ ನಾನು.
ಆ ಹ್ಮ್ ಹೌದು,
ರಾಮ ಇಲ್ಲದೆ ಇರುವ ಮಾಲೆಯಾದರೂ ನನಗೆ ಬೇಡ ಅಂತ ಹೇಳಿದವ.
ನಿನ್ನ ಭಕ್ತಿಯನ್ನು ನೀನು ಆ ಮುಖೇನ ಪ್ರಕಟಪಡಿಸಿದವನಿದ್ದಿ.
ಹ್ಮ್ ಆ
ಆದ್ರೆ ಈಗ ಏನು, ನಿನ್ನ ತಲೆಗೆ ಏನಾದ್ರೂ ಪೆಟ್ಟು ಬಿದ್ದಿದ ಬಾವ?
ನನಗೆ ಒಂದು ಪೆಟ್ಟು ಬಿದ್ದಿದೆ ಮುಖಕ್ಕೆ, ಆ ನಂತರ ತಲೆಗೆ ಪೆಟ್ಟು ಬೀಳುವ ಕೆಲಸ ನಾನು ಮಾಡಲೇ ಇಲ್ಲ.
ಆ ಬಾವ, ಒಂದು ಪೆಟ್ಟು ಬಿದ್ದೆ ನಿನಗೆ, ಇಷ್ಟೆಲ್ಲ ನಿನಗೆ ಅನುಗ್ರಹ ಆಗಿದೆ.
ಓ ಕೆಲವರಿಗೆ ಪೆಟ್ಟು ಬೀಳದೆ ಸರಿಯಾಗುವುದಿಲ್ವೋ ಅಂತ.
ಒಂದು ವೇಳೆ ಒಂದು ವೇಳೆ ಎರಡು ಪೆಟ್ಟು ಬೀಳ್ತಿದ್ರೆ ಪರಿಸ್ಥಿತಿ ಏನಾಗಿತ್ತು?
ನನಗೆ ಒಂದೇ ಪೆಟ್ಟಿನಲ್ಲಿ ಸತ್ತಿದ್ದೆ ನಾನು, ಮತ್ತೆ ಎರಡು ಪೆಟ್ಟಲ್ಲಿ ಸತ್ತದವು.
ಸತ್ತದ್ದು ಹೌದು, ಮತ್ತೆ ಬದುಕಿ ಬರುವಾಗ
ಮತ್ತೆ ಬದುಕಿ ಬರುವಾಗ ಸುಮಾರು ಜನ ಕೊಟ್ಟಿದ್ದಾರೆ, ಒಬ್ರಿಬ್ರಲ್ಲ.
ಆ ಹೌದಲ್ವಾ,
ಇದು ಒಬ್ರಿಬ್ರದ್ದಲ್ಲ, ಸುಮಾರು ಜನರದ್ದುಂಟಿದ್ದಾರೆ.
ಎಲ್ಲರೂ ಕೊಟ್ಟಿದ್ದಾರೆ ನಿನಗೆ.
ಆ
ಆದ್ರೆ ಅದನ್ನೆಲ್ಲ ಉಪಯೋಗಿಸಿ ಒಳ್ಳೆಯ ಕೆಲಸವನ್ನು ಮಾಡಬೇಕಿತ್ತು, ಅದನ್ನುಳಿದು
ಹ್ಮ್ ಹೌದು. ಆ ನಂತರ ಹೇಳಿದರು ಕೆಲವರೆಲ್ಲ, ಇದೆಲ್ಲ ಕೊಟ್ಟದ್ದು ನಿನಗಲ್ಲ, ಇದು ರಾಮ ಸೇವೆಗೆ ಅಂತ.
ಮತ್ತೆ ಹೌದಾ,
ನಾನು ಇರುವುದೇ ರಾಮ ಸೇವೆಗೆ, ನನಗೆ ಇಷ್ಟೆಲ್ಲ ಕೊಟ್ಟದ್ದೇ ರಾಮ ಸೇವೆ ಮಾಡಲಿಕ್ಕೆ.
ಇಷ್ಟೆಲ್ಲ ತಿಳಿದು ಕೂಡ ನೀನು ದುಷ್ಟರಂತೆ ವರ್ತಿಸ್ತೀಯಲ್ವ ನೀನು?
ಹ್ಮ್ ಎಂತದ್ದು ಮಾಡಿದೆ ನಾನು?
ಈ ದುಷ್ಟರೆಲ್ಲ ಹೇಗೆ ದೇವರನ್ನು ಒಲಿಸ್ತಾರೆ, ಒಲಿಸುವುದರ ಮುಖೇನ ಅನುಗ್ರಹವನ್ನು ಪಡೆಯುತ್ತಾರೆ.
ಹ್ಮ್ ಹ್ಮ್ ಆ ಹ್ಮ್
ಪಡೆದವರು ಸುಮ್ಮನಿರುವುದಿಲ್ಲ, ಮಾಡುವುದೇ ಕೆಟ್ಟದ್ದವರು, ಏರುವುದೇ ಸ್ವರ್ಗವನ್ನು.
ಅವರು ಕೆಟ್ಟದ್ದು ಮಾಡಲಿಕ್ಕೆ ದೇವರಲ್ಲಿ ತಕೊಳ್ಳುವುದು.
ಆ
ದೇವರಿಗೂ ಗೊತ್ತುಂಟು ಕೊಡುವಾಗ ಅವರು ಕೆಟ್ಟದ್ದೇ ಮಾಡ್ತಾರೆ ಅಂತ. ಅದಕ್ಕೆ ಒಂದು ಎಲ್ಲಿಯಾದ್ರೂ ಒಂದು ರಂಧ್ರ ಇಡುವುದು ಅವರು ಸತ್ತೋಗಲಿ ಅಂತ.
ಈಗ ನೋಡು, ನಿನಗೂ ಹಾಗೆ, ಅವರಕ್ಕಿಂತಲೂ ಹೆಚ್ಚಾಗಿ ನಿನಗೆ ಸಿಕ್ಕಿದೆ.
ಹ್ಮ್ ಹ್ಮ್ ಏನ್ ಮಾಡಿದ್ದೇನೆ ಈಗ?
ಆ
ನನಗೆ ದೇವರ ಅನುಗ್ರಹ ಆಗಿದೆ.
ಹೌದು.
ಮುಂದಿನ ಕಲ್ಪದ ಬ್ರಹ್ಮಪಟ್ಟದಲ್ಲಿವರೆಗೂ ನನಗೆ ಅನುಗ್ರಹ ಆಗಿದೆ.
ಮತ್ತೆ ಈಗ ಹೋಗಿ ಹೋಗಿ ದೇವರನ್ನು ವಿರೋಧಿಸ್ತಾ ಇದ್ದೀಯಲ್ಲ ನೀನು, ಇದು ಎಷ್ಟರ ಮಟ್ಟಿಗೆ ಸರಿ?
ನೀನು ಏನು ಹೇಳುತ್ತಿರುವೆ? ಹೇಗೆ? ಯಾರು ಹೇಳಿದ್ದು ನಾನು ದೇವರನ್ನು ವಿರೋಧಿಸಿದ್ದೇನೆ?
ನಾ ಹೇಳ್ತಾ ಇದ್ದೇನೆ, ದೇವರು ನನ್ನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಶಕುಂತರಾಜನನ್ನು ನೀ ಒಳಗಿಟ್ಟಿದ್ದೀಯಂತೆ, ಬಂಧನದಲ್ಲಿರಿಸಿದ್ದೀಯಂತೆ.
ನಿನಗೆ ಯಾರು ಹೇಳಿದ್ದು? ಏನು ಅಂತ? ಓಹೋ, ಈಗ ಶಕುಂತರಾಜನ ವಿಷಯವನ್ನು ನನ್ನಲ್ಲಿ ಮಾತಾಡುವುದಕ್ಕೆ ನೀನು ದೇವರಿಂದ ಕಳುಹಿಸಲ್ಪಟ್ಟ ಏನಂತೆ ಈಗ?
ನಾನೇ ಬಂದವ. ಈಗ ನಾ ಬಂದದ್ದಿಷ್ಟೇ ಬಾವ, ಸಂಧಾನಕ್ಕಾಗಿ ಬಂದದ್ದು ಬಾವ.
ಹ್ಮ್ ಎಷ್ಟು?
ಏನೇ ಆಗ್ಲಿ ಬಾವ, ಇದು ಎಷ್ಟು ಹೊತ್ತಾಯಿತು ತೊಡಗಿ, ನಾವಿದಕ್ಕೊಂದು ಸುಖಾಂತ್ಯ ಮಾಡುವ ಬಾವ.
ಹ್ಮ್ ಹೇಗೆ?
ಆ ಶಕುಂತ ರಾಜನನ್ನು ಬಿಟ್ಟು ಕೊಡು, ರಾಮನ ಪಾದಗಳಿಗೆ ಎರಗಿ, ದೇವರೇ ನನ್ನಿಂದ ತಪ್ಪಾಯ್ತು ದೇವ, ಕೈ ಮುಗಿಯುವುದಕ್ಕೆ ನಿನಗೆ ಹೇಳಿಕೊಡ್ಬೇಕು ಅಂತಿಲ್ಲ, ದೇವರ ಜೊತೆಯಲ್ಲೇ ಇದ್ದವ ನೀನು.
ಹ್ಮ್ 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 ರಾಮದೇವರಿಗೆ ನಾನು ತಪ್ಪಾಯ್ತು ಅಂತಲ್ಲ, ತಪ್ಪಾಗದೇ ಇದ್ರೂ ಕೈ ಮುಗಿಯುವವನು, ತಪ್ಪಾದ ಮೇಲೆ ಕೈ ಮುಗಿಯುವುದೆಂತದ್ದು?
ಹೌದು, ನೀ ದೇವರ ಜೊತೆಯಲ್ಲೇ ಇರುವವನು, ನಾವಾದ್ರೂ ಸ್ವಲ್ಪ ದೂರದಲ್ಲಿರ್ತೇವೆ. ಹಾಗಾದ ಕಾರಣ ದೇವರಲ್ಲಿ ದೇವರಲ್ಲಿ ಒಂದು ಕ್ಷಮೆಯನ್ನು ಕೇಳು.
ಈಗ ನೀ ನೀನು ಸಂಧಾನಗಾರ. ಹ ಹ ಹ
ದೇವರೇ, ಮಾಡಿದ್ದು ತಪ್ಪಾಯಿತು ದೇವರೇ, ಏನೋ ತಿಳಿಯದೆ ತಪ್ಪನ್ನು ಮಾಡಿದೆ, ತಿಳಿಯದೆ ತಪ್ಪನ್ನು ಮಾಡಿದ್ರೆ ಕ್ಷಮೆಯನ್ನು ಕೊಡ್ತಾರೆ ದೇವರು, ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾದ ಕಾರಣ ಒಂದು ಕ್ಷಮೆಯನ್ನು ಯಾಚಿಸು ಬಾವ.
ಬಹಳ ಮಾತಾಡ್ತೀಯಲ್ಲ.
ನಡೆ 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 ರಘುವರ ನಡೆ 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 ನಡೆಯು ನಡೆ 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 ರಘುವರ ನಡೆಗೆ ಕೊಡೆ ಪಡವ ಈ ಪಾಟಿಗೆ ಬಿಡು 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 ಛಲ ಬಿಡೆ ಬಲವೊಮ್ಮಿಗೆ ತಡೆ ತೋರುವೆ ಕಡೆಗೆ ನಡೆ ರಘುವರ ನಡೆಗೆ
ಕೊಡವಿಪನಾದ ಶಕುಂತನನ್ನು ಬಿಟ್ಟು ಕೊಡು ಅಂತ ಹೇಳುವ ನೀನು ನಡೆ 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 ರಘುವರ ನೆಡೆಗ ನಡೆ.
ಹ್ಮ್ ಆ ಆ ಏನು ಬಾವ, ಏನು ಮಾಡ್ತೀವಿ ಬಾವ?
ಹೋದಿ ಹೋದಿ ಹೋಗದೇ ಇದ್ರೆ ನಿನಗೆ ನಾನೀಗ ಪ್ರಸಾದ ಕೊಡ್ಬೇಕಾಗ್ತದೆ.
ಆ ಪ್ರಸಾದ ಯಾರಿಗೆ?
ಹಾ ಹಾ ನಿನಗೆ.
ನನಗೆ.
ಹಾ
ಪೂತುರೆ ಬಾವ ಪೂತುರೆ ಪೂತರಿ ಬಾಬಾ ರಾಘವ ದೇವ ಜಾತಿ ರಗಿತ ದೈವ ಮಾತಿಗೆ ಜಾವ ಮೂರೇ ಜೀವ ಘಾತ ಒಪ್ಪುದು ಯಾರ್ ಕಾವ.
ಬಾವ, ಕೊಳ್ಳೆರೆ, ಮಜರೆ, ಮಜ ಪೂತುರೆ, ದೇವರ ಪರಾಕ್ರಮ ಏನು ಎನ್ನುವುದನ್ನು ಅರಿತು ಕೂಡ.
ನೀನು ನನ್ನನ್ನು ಪೂತು ಅಂತ ಹೇಳುವಲ್ಲಿವರೆಗೆ ಮುಂದಾದಿಯಲ್ಲ,
ಪೂತುರೇ
ಹಾಗಲ್ಲ ಬಾವ,
ನಿನಗೆ ಅಹಂಕಾರವೇ
ಪೂತುರೇ.
ಹೊಗಳಿದ್ದು ಬಾವ, ನಿನ್ನ ಪರಾಕ್ರಮಕ್ಕೆ ಮೆಚ್ಚಲೇಬೇಕು.
ಹ್ಮ್ ಹ್ಮ್
ಆದ್ರೆ ಇದೆಲ್ಲ ದೇವರ ಮುಂದೆ ನಡೀಲಿಕ್ಕುಂಟ ಬಾವ.
ಇಲ್ಲಿ ಬಾ, ನಿನಗೆ ಯಾರು ಬೇಕು?
ಏನು ಶಕುಂತ?
ಹತ್ತಿರ ಬರ.
ಆ, ಆ, ಬಾವ.